ನಿರುದ್ಯೋಗಿಗಳನ್ನು ಉದ್ಯೋಗಿಗಳನ್ನಾಗಿ ಮಾಡುವ ಉದ್ದೇಶದಿಂದ ನಗರದ ರೈಬರ್ ಫೌಂಡೇಶನ್ ಹಾಗೂ ಸಭಾ ಬೈತೂಲ್ ಮಾಲ ವತಿಯಿಂದ ನಿರುದ್ಯೋಗಿಗಳಿಗೆ ತಳ್ಳುಗಾಡಿಗಳನ್ನು ನೀಡುವ ಮೂಲಕ ಸ್ವಾವಲಂಬಿ ಜೀವನಕ್ಕೆ ಬೆಂಬಲ ನೀಡಿದರು. ಹುಬ್ಬಳ್ಳಿಯ ಜೆಪಿನಗರದ ಮದನಿ ಕಾಲೋನಿಯ ನ್ಯೂ ದಾನಿಶ್ ಸ್ಕೂಲ್ ಮೈದಾನದಲ್ಲಿ ಫೌಂಡೇಶನ್ ಅಧ್ಯಕ್ಷ ಆರೀಫ್ ರಾಯಚೂರು ನೇತೃತ್ವದಲ್ಲಿ ನಗರದ ವಿವಿಧ ಭಾಗದ ನಿರುದ್ಯೋಗಿಗಳಿಗೆ ಐವತ್ತು ತಳ್ಳುಗಾಡಿಗಳನ್ನು ವಿತರಣೆ ಮಾಡಿದರು.
वो काढ थोडं वजन होता. ये भी काढो. लो हाजी साहब, लो डॉक्टर साहब, आओ आओ.
ಆಗಲ್ಲ. यहाँ यहाँ पीछे आपके आपके पीछे रखना ना, जरा आता पीछे मारे.
ನೀವು ಈ ಕಡೆ ಬರ್ರಿ, ಇಲ್ಲಿ ಬರ್ರಿ. ये दे ये दे. सर, आप थोड़ा आगे आइए. You hold the fruits in your hand. Yes. हाथ यहाँ पे देखा.
पीछे की गाने आते हैं.
वो ये दो कद्दू दो.
बाकी एक
हाँ दो.
ಫೌಂಡೇಶನ್ ಈಗಾಗಲೇ ಸರ್ವೆ ಕಾರ್ಯ ನಡೆಸಿ ಅರ್ಹ ಫಲಾನುಭವಿಗಳನ್ನು ಆಯ್ಕೆ ಮಾಡಿ ಬಂಡವಾಳ ಸಮೇತವಾಗಿ ಇಪ್ಪತ್ತು ತಳ್ಳುಗಾಡಿಗಳನ್ನು ತರಕಾರಿಗೆ, ಇಪ್ಪತ್ತು ತಳ್ಳುಗಾಡಿಗಳನ್ನು ಹಣ್ಣು ಮಾರಾಟಕ್ಕೆ ಹಾಗೂ ಹತ್ತು ತಳ್ಳುಗಾಡಿಗಳನ್ನು ಪ್ಲಾಸ್ಟಿಕ್ ವಸ್ತುಗಳನ್ನು ಮಾರಾಟಕ್ಕೆ ನೀಡಲಾಯಿತು.
ಈ ವೇಳೆ ಮಾತನಾಡಿದ ಫೌಂಡೇಶನ್ ಅಧ್ಯಕ್ಷ ಆರೀಫ್ ರಾಯಚೂರು, ಸದಸ್ಯರಾದ ಅಬ್ದುಲ್ ಖಲೀಲ್ ಖಾಜಿರವರು, ಕಳೆದ ಎರಡು ಸಾವಿರ ಹತ್ತೊಂಬತ್ತರಿಂದ ಸಾಮಾಜಿಕ ಕಾರ್ಯದಲ್ಲಿ ತೊಡಗಿರುವ ರೈಬರ್ ಫೌಂಡೇಶನ್ ಸ್ವಯಂ ಉದ್ಯೋಗಕ್ಕೆ ಉತ್ತೇಜನ ನೀಡುವ ಜೊತೆಗೆ ಬಡ ಮಕ್ಕಳ ಶಿಕ್ಷಣಕ್ಕೆ ನೆರವು ನೀಡುವ ಕಾರ್ಯ ಮಾಡುತ್ತಿದೆ ಎಂದರು.
ಮಾಲ್ ಹುಬ್ಳಿ ಬ್ರಾಂಚ್ ಇಂದ ನಾವೊಂದು ಸೆಲ್ಫ್ ಎಂಪ್ಲಾಯ್ಮೆಂಟ್ ಸ್ಕೀಮ್ ಅನ್ನು ನಡೆಸ್ತಾ ಇದ್ದೀವಿ. ಈ ಸ್ಕೀಮ್ ನಲ್ಲಿ ನಾವು ಅನ್ಎಂಪ್ಲಾಯ್ಡ್ ಯೂತ್ಗೆ ಒಂದು ಸೆಲ್ಫ್ ಎಂಪ್ಲಾಯ್ಮೆಂಟ್ ಏನಾದ್ರು ಮಾಡ್ಕೊಡ್ಬೇಕಂತ ಹೇಳಿ ಸಣ್ಣ ಒಂದು ವಿಚಾರಣೆ ತಗೊಂಡು ಇವತ್ತಿನ ಡೇಟಿಗೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ಈ ಕೆಲಸಲಿದ್ದ ನಮಗೆ ಏನಂದ್ರೆ, ಇವತ್ತಿಂದು hand instead of taking hand, giving hand ಆಗ್ಬೇಕಂತ ಹೇಳಿ ಇದು ಒಂದೇ ಉದ್ದೇಶ. ನಾವು ಎರಡ್ ಮೂರು ತಿಂಗಳಲ್ಲಿ ಇದು ಈ ಪ್ರಾಜೆಕ್ಟ್ ಇಂದ ವರ್ಕ್ ಮಾಡಿ, ಈ ಪ್ರಾಜೆಕ್ಟ್ ಇಂದ ವರ್ಕ್ ಮಾಡ್ಕೊಂಡು ಇವೆಲ್ಲ ಲಿಸ್ಟ್ ಎಲ್ಲ ಸ್ಕ್ರೂಟಿನಿ ಮಾಡಿ, ಈ ಸ್ಕ್ರೂಟಿನೈಸ್ ಲಿಸ್ಟ್ ಇಂದ ನಾವ್ ಏನ್ ಮಾಡಿ ಐವತ್ತು ಮಂದಿಗೆ ಆಯ್ಕೆ ಮಾಡಿ ಅವ್ರಿಗೆ ಡಿಫ್ರೆಂಟ್ ಡಿಫ್ರೆಂಟ್ ಟ್ರೇಡ್ ಅಲ್ಲಿ, for example, someone want to sell plastics, ಅವ್ರಿಗೆ ಪ್ಲಾಸ್ಟಿಕ್ ಸಪೋರ್ಟ್ ಮಾಡ್ತಾ ಇದೀವಿ, ಕೊಡ್ತಾ ಇದೀವಿ. Someone want to sell fruits, vegetables, ಅವ್ರಿಗೆಲ್ಲ ಮಾಡ್ತಾ ಇದೀವಿ. ಇವತ್ತು ಟೋಟಲ್ ಫಿಫ್ಟಿ ಪುಷ್ ಕಾರ್ಟ್ಸ್ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದೀವಿ. ಒಂದು ಇಪ್ಪತ್ತು ಪುಷ್ ಪುಷ್ ಕಾರ್ಟ್ ವೆಜಿಟೇಬಲ್ದು, ಒಂದು ಇಪ್ಪತ್ತು ಪುಷ್ ಕಾರ್ಟ್ ನಾವು ಫ್ರೂಟ್ ಇದ್ದು, ಒಂದು ಹತ್ತು ಪುಷ್ ಕಾರ್ಟ್ ನಾವು ಪ್ಲಾಸ್ಟಿಕ್ ಇದು ಮಾಡ್ತಾ ಇದೀವಿ ಸರ್. ಇದರಲ್ಲಿ ಇದರಲ್ಲಿದ್ದ ನಮ್ಮ ಬೆನಿಫಿಷರಿಗೆ ನಾ ಏನು ಆಗ್ರಹ ಮಾ- ಮಾಡೋದಂದ್ರೆ, ಇದು ಒಂದು ನಾವು ಏನು ದಾರಿ ತೋರಿಸ್ಕೊಂಡಿವಲ್ಲ, ಇದು ತಗೊಂಡು ಹೋಗಿ ಇನ್ನೊಬ್ಬರಿಗೆ ಸಪೋರ್ಟ್ ಆಗೋರು ಆ- ಆಗಿ ಅಂತ ಹೇಳಿ ಹೇಳ್ಕೊಂಡು ಇವತ್ತಿನ ಡೇಟಿಗೆ ನಾವೊಂದು ಎರಡು ಮಾತು ಹೇಳ್ಕೊಂತೇನೆ.
ಮಾತಾಡೋದು ಹುಬ್ಳಿಯಿಂದ. ಇದು ಸಫಾ ಬೈತುಲ್ ಮಾಲಿಂದ ಇವತ್ತ ಪುಷ್ ಕಾರ್ಟ್ ಅಂದ್ರೆ ಠೇಲಾ ಬಂಡಿ ನಾವು ಆರ್ಗನೈಸ್ ಮಾಡಕ, ಡಿಸ್ಟ್ರಿಬ್ಯೂಟ್ ಮಾಡಕ ಕೂಡ್ಕೊಂಡಿವಿ. ಎಲ್ಲ ಫಲಾನುಭವಿಗೆ ನಾವು ಮುಂಚೆ ಇನ್ಫಾರ್ಮೇಶನ್ ಕೊಟ್ಟಿದ್ದೀವಿ. ಏನಂದ್ರೆ ಯಾರು ಅವ್ರಿಗೆ ಇನ್ಕ್ವೈರಿ ಮಾಡ್ಕೊಂಡು ಅವ್ರಿಗೆ ಇನ್ವೆಸ್ಟಿಗೇಷನ್ ಮಾಡಿ ಅವ್ರಿಗೆಲ್ಲ ಇನ್ಫಾರ್ಮೇಶನ್ ಕೊಟ್ಟಿದ್ವಿ. ಇವಾಗ ಏಳು ಗಂಟೆಗೆ ಬಂದಿದ್ದಾರೆ ಅವರು. ತಮ್ಮ ತಮ್ಮ ಆಧಾರ, ಒಂದು ಫೋಟೋ, ಎರಡು ಫೋಟೋ ತೊಗೊಂಬಂದು ಬಂದಿದ್ದಾರೆ. ಯಾಕೆ ನಾವೆಲ್ಲ ಅವ್ರಿಗೆ ಸಾಮಾನ್ ಜೊತೆಗೆ ತರಕಾರಿ ಇದೆ ತರಕಾರಿ, ಅವ್ರಿಗೆ ಪ್ಲಾಸ್ಟಿಕ್ ಅಂದ್ರೆ ಪ್ಲಾಸ್ಟಿಕ್, ಇಲ್ಲಾಂದ್ರೆ ಅವ್ರಿಗೆ ಫ್ರೂಟ್ಸ್ ಎಲ್ಲ ನಾವು ಅರೇಂಜ್ ಮಾಡಿದ್ದೀವಿ. ಇದು ಸಫಾ ಬೈತುಲ್ ಮಾಲ್ ಹುಬ್ಳಿ ಬ್ರಾಂಚ್. ಇದು ಸೆಂಟ್ರಲ್ ಟೀಮ್ ಹೈದರಾಬಾದಿಂದ ಇದೆ. ಅದು ಹೈದರಾಬಾದಿಂದ ಎಲ್ಲ ಸಾಮಾನು ಬಂದಿದ್ದು ನಾವಿಲ್ಲಿ ಆರ್ಗನೈಸ್ ಮಾಡಿದ್ದೀವಿ. ಇದಕ್ಕೆ ಏನಂದ್ರೆ ನಮ್ಮ ಮೇನ್ ಮೋಟೋ ಏನಂದ್ರೆ to create the self employment. ಅವ್ರಿಗೆ ಸೆಲ್ಫ್ ಎಂಪ್ಲಾಯ್ಮೆಂಟ್ ಮಾಡ್ಲಿಕ್ಕೆ ಏನ್ ಅವ್ರ ಇಂಥ ಬಂಡಿ ಎಲ್ಲ ನಾವು ವಿಚಾರ ಮಾಡಿದಂಗ ಆ, ಬಾಡಿಗೆ ತಗೊಂಡಿದ್ರಂತ ಇಪ್ಪತ್ತು ರೂಪಾಯಿ ಡೈಲಿ, ಐವತ್ತು ರೂಪಾಯಿ ಅಂತ. ಇದು ಕೇಳಿ ನಮ್ಗೆ ಸ್ವಲ್ಪ ಬೇಜಾರಾಯ್ತು. ಅದು ಕೊಡ್ಲಿಕ್ಕೆ ಅವ್ರು ಇರಲ್ಲ. ಹಿಂಗಾಗಿ ಅವ್ರಿಗೆ ಸ್ವತಃ ಒಂದ್ ಮಾಡ್ಕೊಟ್ರೆ ಹೆಂಗಂತ ವಿಚಾರ ಮಾಡಿ ನಾವು ಇದೆಲ್ಲ ಡಿಸಿಷನ್ ತಗೊಂಡಿದೀವಿ. Hope it should be good reach to the community. ಇದೆಲ್ಲ ಅವ್ರ ಸ್ವತಃ ಮಾಡ್ಕೊಂಡು ಮುಂದೆ ಯಾರ ಕಡೆ ಬೇಡಲಾರ್ದಂಗ ಅವ್ರು ಸ್ವತಃ ಜೀವನ ನಡೆಸ್ಬೇಕು ನಮ್ಮ ಉದ್ದೇಶ ಇದೆ. ಆ, ಮುಂದೆ ನಾವು ಹಿಂಗೆ ಅವ್ರು ಮಾಡಿದ್ರೆ ಮುಂದೆ ಸಪೋರ್ಟ್ ಮಾಡ್ಬೇಕಂತ ವಿಚಾರ ಮಾಡಿದ್ದೀವಿ. ಈ ನಾವು ಇದು ನಾವು ಐವತ್ತು ಜನಗೆ ಇವತ್ತು ಕೊಟ್ಟಿದ್ದೀವಿ. ಹಿಂಗೆಲ್ಲ ಧಾರವಾಡನಲ್ಲಿ ಐವತ್ತು ಕೊಟ್ಟಿದ್ದೀವಿ. ಅದು ಒಂದು ಸಫಾ ಒಂದು ಧಾರವಾಡ ಬ್ರಾಂಚ್ ಇದೆ. ಹಿಂಗೆ ನಾವು ಬೆಂಗಳೂರು ಎಲ್ಲೆಲ್ಲ ಒಂದು ಗುಲ್ಬರ್ಗ ಎಲ್ಲೆಲ್ಲ ಕೊಟ್ಟಿದ್ದೀವಿ. ಇದು ಹುಬ್ಳಿಯಲ್ಲ ನಾವು ಕೊಡೋದು ಫಸ್ಟ್ ಟೈಮ್ ಇದು.
ಎಲ್ಲ ಧರ್ಮದವ್ರು ಕೊಟ್ಟಿದ್ರು.
ಹಾ, ಎಲ್ಲ ಹೌದು, ಎಲ್ಲ ಕಮ್ಯುನಿಟಿಗೆ ಇದೇನೆಲ್ಲ ಎಲ್ಲ ನಾವು ಕಮ್ಯುನಿಟಿ ಟು the people ಅಂದ್ರೆ Christians, Hindu, Muslims, Chris all are. ನಾವು ಯಾರಿಗೆ ಇದು ಬಿಡ್ಲಿಲ್ಲ. ಎಲ್ಲಾರು ಹುಡ್ಕೊಂಡು ಆ, ಹೆಣ್ಮಕ್ಳ ವಿಡೋಸ್ಗೆ, ಯಾರ ಮಕ್ಕಳಿಲ್ಲ ಅವ್ರಿಗೂ ನಾವು ಇದು ಕೊಟ್ಟಿದ್ದೀವಿ. ಇದು ಏನು ಇಂಟೆನ್ಷನ್ ಅಂದ್ರೆ ಒಂದೇ ಒಂದು to reach the poor people just. ಅವರು ತಮ್ಮ ಸೆಲ್ಫ್ ಮಾಡ್ಲಿಕ್ಕೆ ನಾವು ಇದಕ್ಕೆ ಸಹಾಯ ಮಾಡಿದ್ದೀವಿ. Thank you so much.
ಅದ್ರ ಬಗ್ಗೆ ನಾವು ಏನಂದ್ರೆ, ನಾ ಏನ್ ವಿಚಾರ ಮಾಡಿದ್ವಿ ಅಂದ್ರೆ, ಈ ಒಂದ್ ಆರ್ ತಿಂಗಳ ನಾವು ಅವ್ರಿಗೆ ಅವ್ರ ಸರ್ವೆ ಇದ್ ಮಾಡ್ಕೊಂಡಿವಿ ನಾವು. ಆರ್ ತಿಂಗಳ ಆರ್ ತಿಂಗಳ ಏನ್ ಮಾಡ್ಕೊಂಡ್ವಿ ಅಂದ್ರ, ಈ ಅವ್ರಿಗೆ ಏನ್ ಮಾಡ್ತಾರೆ ಇವ್ರ, ಹೆಂಗ್ ತರಿಸ್ತಾರ, ಆ ಸಾಮಾನ್ ತಗೊಂಡ್ ಮನ್ ಮಾರಿ ಬಿಟ್ರೆ ಹೆಂಗ, ಅವ್ರಿಗೆ ನಾವು ಒಬ್ಬರ ಹೆಡ್ ಮಾಡ್ಕೊಂಡಿದೀವಿ. ಅವ್ರ ರಿಕಮೆಂಡ್ ನಾವ್ ಏನ್ ಮಾಡ್ಕೊಂಡಿವಿ, ಇದೆ ಆ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದೀವಿ. ಇದು ಹಂಗ ಒಂದ್ ವರ್ಷ ನಡೆಸ್ತಾರೆ, ನಾಳೆ ಇದು ಟೇಲಾ ಬಂಡಿ ಫ್ರೀ ಇದೆ, ಮತ್ತೊಂದು ಅವ್ರಿಗೆ ಏನಾರು ಸಹಾಯ ಮಾಡ್ಬೋದು ಅಂತ ವಿಚಾರ ಮಾಡಿದೀವಿ. That's the reason.
Follow up ಮಾಡಿ. ತಮ್ಮ ಹೆಸರು?
ನನ್ನ ಹೆಸರು ಅಬ್ದುಲ್ ಖಲೀಲ್ ಖಾಜಿ ಅಂತ, ಹುಬ್ಳಿಯಿಂದ. ನಾ ಬೇಸಿಕ್ಲಿ ಸಿವಿಲ್ ಇಂಜಿನಿಯರ್.
ಕೊರೋನಾ ಬಳಿಕ ಸಾಕಷ್ಟು ಜನರು ಉದ್ಯೋಗಾವಕಾಶಗಳನ್ನು ಕಳೆದುಕೊಂಡು ಆರ್ಥಿಕ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಈ ದಿಸೆಯಲ್ಲಿ ಫೌಂಡೇಶನ್ ಮಹಿಳೆಯರಿಗೆ ಉಚಿತವಾಗಿ ಟೇಲರಿಂಗ್ ಹಾಗೂ ಉಚಿತ ಕಂಪ್ಯೂಟರ್ ತರಬೇತಿ ನೀಡಲಾಗುತ್ತಿದೆ. ಅದರಂತೆ ಇಂದು ಪ್ರತಿಯೊಬ್ಬರೂ ಸಹಿತ ತಮ್ಮ ಸ್ವ ಉದ್ಯೋಗದಲ್ಲಿ ತಾವು ನಿಲ್ಲಬೇಕು, ತಮ್ಮ ತುತ್ತಿನ ಚೀಲವನ್ನು ತಾವೇ ದುಡಿಮೆ ಮಾಡಿ ಮತ್ತೋರ್ವರಿಗೆ ನೆರವಾಗಬೇಕು. ಈ ದಿಸೆಯಲ್ಲಿ ಬೈತೂಲ್ ಮಾಲ ರೈಬರ್ ಫೌಂಡೇಶನ್ ನಿರುದ್ಯೋಗಿಗಳಿಗೆ ಬಂಡವಾಳ ಸಮೇತವಾಗಿ ತಳ್ಳು ಗಾಡಿಗಳನ್ನು ನೀಡಿದೆ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಜನರಿಗೆ ನೆರವಾಗುವ ಕೆಲಸವನ್ನು ಫೌಂಡೇಶನ್ ಮಾಡಲಿದೆ ಎಂದರು.
ಈ ಫಂಕ್ಷನ್ ಸಫಾ ಬೈತುಲ್ ಮಾಲಿಂದ ಕಂಡಕ್ಟ್ ಮಾಡಕತ್ತಿಲ್ಲ, ಅದರಲ್ಲಿ ಭಾಗವಹಿಸಿದ್ದಕ್ಕೆ ತುಂಬ thanks. ಈ ಈಗ ನೋಡಿದರೆ, ಗ್ರೌಂಡು ಹೋಗಿ ನೋಡಿದರೆ ಒಂಥರ ಫೇರ್ ಕಾಣ್ತದೆ. ಏನೋ ಏನೋ ಒಂದು ಮೇಳ ಮೇಳ ಫೇರ್ ಅಂತದಲ್ಲ, ಆ ಥರ ಕಾಣ್ತದೆ. ಆ, ಇಲ್ಲಿ carts, fifty push carts have come. ಮತ್ತು ಅದರಲ್ಲಿ ಅವ್ರು ಏನೇನೋ ಬಿಸ್ನೆಸ್ ಮಾಡಬೇಕು, ಅವೆಲ್ಲ ಐಟಮ್ಸ್ ತೊಗೊಂಡು ಬಂದಾರ. This is because of the the work of Safa Baitul Mal along with Raibar Foundation. Safa Baitul Mal ಒಂದು ಟೂ ತೌಸಂಡ್ ನೈನ್ಟೀನಿಂದ ಇದು ಆ, ಫೌಂಡ್ ಅವಾಗ ಫಾರ್ಮ್ ಆಯ್ತು. ಅವಾಗಿಂದ ಇನ್ನೂ ತನಕ they have done lot of work. They are doing extremely good work. They take so many things, old things, and then convert it to new and sell it and uh, take the amount from that and uh, use it for uh, the uh, contribution to the field, to the community or society. ಇವರೆಲ್ಲ ಟೈಲರಿಂಗ್ ಇದು ಕೊಟ್ಟರು, ಟ್ರೈನಿಂಗ್ ಕೊಟ್ಟರು. That is extremely good. He said seven fifty people have been trained and sixty percent of them are employed. And uh, next is uh, this computer uh, education they are giving. And now they have come up with this project, that is push carts. The if you see, many people they sell, they don't have proper uh, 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 push cart to uh, go around the city. So they have come up, they have done this survey for the last probably two months. I think all of them, many are involved. And our Siraj, so many, Khalil, uh, Liaquat.
ಈ ಸಂದರ್ಭದಲ್ಲಿ ಫೌಂಡೇಶನ್ ಸದಸ್ಯರಾದ ಅಬ್ದುಲ್ ಖಲೀಲ್ ಖಾಜಿ, ಡಾಕ್ಟರ್ ಅಶ್ಫಾಕ್ ಬಿಜಾಪುರ, ಸಮೀರ್ ಪೀರಜಾದೆ, ಲ್ಯಾಕತ್ ಅಲಿ ಸೈಯದ್, ಏರ್ ಫೋರ್ಸ್ ನಿವೃತ್ತ ಅಧಿಕಾರಿ ಬಸೀರ್ ಅಹ್ಮದ್ ಖಾನ್, ಪಠಾಣ್ ಸೇರಿದಂತೆ ಮುಂತಾದವರು ಇದ್ದರು.